ಎಲ್ಲರಿಗೂ ಇವತ್ತು ನಾನು ಮಾಡ್ತಿದ್ದೀನಿ ಬೋಳಂಜಿರ್ ಮೀನು ಸಾರು. ಬೋಳಂಜಿರು ನೋಡಿ, ಇದು ಸಿಲ್ವರ್ ಮೀನು ಹೇಳ್ತಾರೆ ಇದಕ್ಕೆ. ನಾವಿಲ್ಲಿ ಇದಕ್ಕೆ ಬೋಳಂಜಿರು ಅಂತ ಹೇಳ್ತೀವಿ. ಇದು ನೋಡಲಿಕ್ಕೆ ತುಂಬ ಸಣ್ಣ ಆದರೂ ಕೂಡ ತುಂಬ ಇದು ಸಾಂಬಾರು ತುಂಬ ರುಚಿ ಇದು ಇದರ ಸಾರು. ನಾನು ಈ ಸಾರಿಗೆ ನಾನೀಗ ಮಸಾಲೆ ತೆಗಿತಿದ್ದೀನಿ. ಮೊದಲಿಗೆ ಇದಕ್ಕೆ ನಾನು ಮಸಾಲನ್ನು ತೆಗಿತಿದ್ದೇನೆ. ಒಂದು ನೀರುಳ್ಳಿ, ಕೊತ್ತಂಬರಿ 1.5 ಟೇಬಲ್ ಸ್ಪೂನು, ಜೀರಿಗೆ ಅರ್ಧ ಟೇಬಲ್ ಸ್ಪೂನು, ಅರಿಶಿನ ಸ್ವಲ್ಪ ಕಾಲು ಟೀ ಸ್ಪೂನ್ ಮೆಂತ್ಯ, ಅರ್ಧ ಟೀ ಸ್ಪೂನ್ ಕಾಳುಮೆಣಸು, ಬೆಳ್ಳುಳ್ಳಿ ಒಂದು 4-5 ಇದೆ ಬೆಳ್ಳುಳ್ಳಿ, ಮತ್ತು ಒಂದು ಅರ್ಧ ತೆಂಗಿನಕಾಯಿ ತೊಗೊಂಡಿದ್ದೀನಿ ಇಲ್ಲಿ. ಮತ್ತಿಲ್ಲಿ ಮೆಣಸು ತೊಗೊಂಡಿದ್ದೀನಿ ನಾನು ನೋಡಿ, ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ ಇಲ್ಲಿ. ಅಂದರೆ ಇದಕ್ಕೆ ಖಾರ ಜಾಸ್ತಿ ಬೇಡ, ಹಾಗಾಗಿ ಸ್ವಲ್ಪ ನಾನು 7-8 ಉದ್ದ ಮೆಣಸು, ಈಗ ಉದ್ದ ಅಂದರೆ ಇದು ಬ್ಯಾಡಗಿ ಮೆಣಸು, ಮತ್ತು ಖಾರದ್ದು ಒಂದು 4-5 ತೊಗೊಂಡಿದ್ದೀನಿ. ಅಂದರೆ ಇದು ಜಾಸ್ತಿ ಖಾರ ಇಲ್ಲ, ಹಾಗಾಗಿ ನಾನು ಇಷ್ಟು ಮೆಣಸು ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ಕಡಿಮೆ ತೊಗೊಳ್ಳಿ. ನೋಡಿ, ಸ್ವಲ್ಪ ಹುಳಿನ ನಾನು ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡಿದ್ದೀನಿ. ಇದಕ್ಕೆ ಜಾಸ್ತಿ ಹುಳಿ ಖಾರ ಇದಕ್ಕೆ ಬೇಡ ಈ ಮೀನಿಗೆ, ಹಾಗೆ ಸ್ವಲ್ಪ ತೊಗೊಂಡಿದ್ದೀನಿ. ಈಗ ಈ ಮಸಾಲೆ ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಇದು ಮಸಾಲ ಗ್ರೈಂಡ್ ಆಗೋಷ್ಟೊತ್ತಿಗೆ ಈ ಮೀನನ್ನು ನಾನು ಕ್ಲೀನ್ ಮಾಡಿ ತರ್ತೀನಿ, ಮತ್ತೆ ತೋರಿಸ್ತೀನಿ. ನೋಡಿ, ಇಲ್ಲಿ ಈಗ ನಾನೊಂದು ಪಾತ್ರೆಯನ್ನು ತೊಗೊಂಡಿದ್ದೇನೆ. ಮಸಾಲೆ ಒಗ್ಗರಣೆ ಮಾಡಲಿಲ್ವಲ್ಲ, ಈಗ ಒಗ್ಗರಣೆ ಮಾಡಲಿಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ತೊಗೊಂಡಿದ್ದೀನಿ. ನಾನು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡೋದು, ನೀವು ಯಾವ್ದು ಬೇಕಾದ್ರೆ ಎಣ್ಣೆ ಯೂಸ್ ಮಾಡ್ಕೊಳ್ಳಿ, ಆದರೂ ಆದಷ್ಟು ತೆಂಗಿನ ಎಣ್ಣೆ ಯೂಸ್ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಣ್ಣೆ ಬಿಸಿಯಾಗಿದೆ ನೋಡಿ. ಎಣ್ಣೆ ಬಿಸಿಯಾಗಿದೆ, ನಾನು ನೀರುಳ್ಳಿಯನ್ನು ಹಾಕಿದ್ದೇನೆ. ಇದೀಗ ನೀರುಳ್ಳಿ ಈಗ ಫ್ರೈ ಆಯ್ತಾ ಬಂತು. ಇಲ್ಲಿ ನೋಡಿ, ನಾನು ಒಗ್ಗರಣೆಗೆ ಒಂದು ನೀರುಳ್ಳಿಯನ್ನು ನಾನು ತಗೊಂಡಿದ್ದೆ. ಈಗ ನೀರುಳ್ಳಿ ಈಗ ಫ್ರೈ ಆಯಿತು ನೋಡಿ, ಸಾಕು. ಇಷ್ಟು ಫ್ರೈ ಆಗಿದ್ದು. ಇವಾಗ ನಾನು ಇದಕ್ಕೆ ಟೊಮೆಟೊ ಮತ್ತು ಸ್ವಲ್ಪ ಶುಂಠಿಯನ್ನು ತೊಗೊಂಡಿದ್ದೀನಿ. ಒಂದು ಟೊಮೆಟೊ, ಒಂದು ತುಂಡು ಶುಂಠಿಯನ್ನು ಇದಕ್ಕೆ ಹಾಕ್ತೀನಿ. ಸ್ವಲ್ಪ ಇದು ಫ್ರೈ ಆಗಲಿ. ಇವಾಗ ನೋಡಿ, ಇಲ್ಲಿ ಫ್ರೈ ಆಯಿತು. ಟೊಮೆಟೊ ಮತ್ತು ಶುಂಠಿ ಹಾಕಿದ್ನಲ್ಲ, ಫ್ರೈ ಆಯಿತು. ಇವಾಗ ಈ ಟೈಮಲ್ಲಿ ನಾನು ಕಡೆದಿಟ್ಟಿದ್ದೀನಲ್ಲ, ಮಸಾಲೆ ಗ್ರೈಂಡ್ ಮಾಡಿಟ್ಟಿದ್ದೀನಲ್ಲ, ಅದನ್ನು ನಾನು ಇದಕ್ಕೆ ಹಾಕ್ತೇನೆ.
ಇದು ಮಸಾಲ ಚೆನ್ನಾಗಿ ಈ ನೀರುಳ್ಳಿಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಈ ಒಗ್ಗರಣೆಯಲ್ಲಿ ನಾವು ಅಂದರೆ ಆವಾಗಲೇ ನಾವು ಫ್ರೈ ಮಾಡಲಿಲ್ಲಲ್ಲ, ಹಾಗೆ ಹಾಕಿದ್ನಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು ಸ್ವಲ್ಪ ಫ್ರೈ ಆಗಲಿ, ತುಂಬ ಬೇಡ. ಸ್ವಲ್ಪ ಹೊತ್ತು ನಾನು ಇದನ್ನ ಫ್ರೈ ಆಗಲಿಕ್ಕೆ ಬಿಡ್ತೇನೆ ಈ ಎಣ್ಣೆಯಲ್ಲೇ. ಈ ಮಸಾಲೆ ನಾವು ಹಾಕ್ತೀವಲ್ಲ, ಈ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಹೀಗೆ ಸ್ವಲ್ಪ ನಾವು ಸೌಟಲ್ಲಿ ಸ್ವಲ್ಪ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಸ್ವಲ್ಪ ತಳ ಹಿಡಿಯುತ್ತೆ. ಸ್ವಲ್ಪ ಫ್ರೈ ಆಗುವಾಗ ನೋಡಿ ಈ ರೀತಿ ಇದೊಂದು ಒಳ್ಳೆ ರೀತಿಯಲ್ಲಿ ನಿಧಾನ ಹುರಿಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಮಸಾಲ ಎಣ್ಣೆಲ್ಲ ಬಿಟ್ಟು ಚೆನ್ನಾಗಿ ಫ್ರೈ ಆಯಿತು ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ಟೈಮಲ್ಲಿ ನಾನು ಇದಕ್ಕೆ ನೀರನ್ನು ಹಾಕ್ತೇನೆ. ಮಸಾಲದ ನೀರಿತ್ತಲ್ಲ ಅದು ಹಾಕ್ತೀನಿ. ಗ್ರೈಂಡ್ ಮಾಡಿ ಇಟ್ಟಿದ್ನಲ್ಲ ಅದರದ್ದು ನೀರಿದು. ನೀರು ಹಾಕಿದ್ದು ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ನಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ನಾವು ದಪ್ಪ ಇಟ್ಕೋಬೇಕು. ಇದು ಸ್ವಲ್ಪ ದಪ್ಪ ಆಯ್ತು, ನಾನು ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ. ನೋಡಿ ಮಸಾಲೆ ಕುದೀತಾ ಉಂಟು. ನಾನು ಇಷ್ಟು ದಪ್ಪ ಇಟ್ಟಿದ್ದೀನಿ. ಇದೊಂದು ಮೀನು ಸಾರು ತುಂಬ ತೆಳುವಾದರೂ ಕೂಡ ಚೆನ್ನಾಗಾಗಲ್ಲಲ್ಲ ನೋಡಿ, ಇಷ್ಟು ದಪ್ಪ ಉಂಟು. ನಾನು ಈ ಟೈಮಲ್ಲಿ ಸ್ವಲ್ಪ ಬಿಂಬುಲಿಯನ್ನು ಹಾಕ್ಕೊಳ್ತೇನೆ. ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದು ಒಂದು 3 ಉಂಟು ಇದು. ಅಂದರೆ ನನಗೆ ಬಿಂಬುಲಿ ಅಂದರೆ ತುಂಬ ಇಷ್ಟ. ಅದು ಸಾರಲ್ಲಿ ಊಟ ಮಾಡೋಕೆ ತಿನ್ನೋಕೆ ಸಿಗುತ್ತಲ್ಲ, ಅದು ತುಂಬ ಚೆನ್ನಾಗಾಗುತ್ತೆ. ನಾನು 3 ತೊಗೊಂಡಿದ್ದೀನಿ, ಅಂದರೆ ಹುಳಿ ಸ್ವಲ್ಪ ಹಾಕಿದ್ನಲ್ಲ, ಹಾಗಾಗಿ ಒಂದು 3 ತೊಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕಿದ್ದೀನಿ. ಈಗ ಸ್ವಲ್ಪ ಒಂದು ಒಳ್ಳೆ ಕುದಿ ಬರಲಿ ಮಸಾಲ. ಮಸಾಲೆ ಕುದೀತಾ ಉಂಟು. ನಾನು ಈ ಟೈಮಲ್ಲಿ ಉಪ್ಪನ್ನು ಹಾಕ್ತೇನೆ, ರುಚಿಗೆ ತಕ್ಕ ಉಪ್ಪು. ಈಗ ಇದಕ್ಕೆ ಒಂದು ಒಳ್ಳೆ ಕುದಿ ಬರಲಿ. ಇದು ಸಾರು ಚೆನ್ನಾಗಿ ಕುದೀತಾ ಇದೆ. ನಾನು ಈ ಟೈಮಲ್ಲಿ ತೊಳೆದು ಕ್ಲೀನ್ ಮಾಡಿಟ್ಟಿದ್ನಲ್ಲ ಆ ಮೀನನ್ನು ಹಾಕ್ತಾಯಿದ್ದೀನಿ. ಇದು ತುಂಬ ಹೊತ್ತೇನು ಕುದಿಯೋದು ಬೇಡ, ಸಣ್ಣ ಮೀನಲ್ಲ, ಬೇಗನೆ ಆಗುತ್ತೆ. ಸ್ವಲ್ಪ ಈಗ ನಾನು ಸೌಟಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ತೇನೆ ನೋಡಿ. ಈಗ ಒಂದು ಸಣ್ಣದೊಂದು ಕುದಿ ಬರಲಿ ಇದಕ್ಕೆ. ಅಲ್ಲಿ ತನಕ ಒಂದು ಕುದಿ ಬರೋ ತನಕ ಒಂದು ಬಿಡ್ತೀನಿ, ಸಣ್ಣದೊಂದು ಕುದಿ ಬರಲಿ. ನೋಡಿ ಸಣ್ಣದಾಗಿ ಕುದೀತಾ ಇದ್ದೆ. ನಾನು ಇವಾಗ ಗ್ಯಾಸನ್ನು ಆಫ್ ಮಾಡ್ತೇನೆ. ಆಯಿತು, ಇದು ರೆಡಿ ಆಯಿತು.
ನೋಡಿ, ಬೋಳಂಜಿರ್ ಮೀನು ಸಾಂಬಾರು ಈಗ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ಮೀನು ಸಣ್ಣದಾದರೂ ಕೂಡ ಬಹಳ ರುಚಿ ಇದು ಸಾರು. ನೀವು ಒಂದ್ಸಲ ಈ ಬೋಳಂಜಿರ್ ಮೀನು ಸಿಕ್ಕಿದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ನೋಡಿ, ಸಿಲ್ವರ್ ಮೀನು ಅಂತ ಹೇಳ್ತಾರೆ ಇದಕ್ಕೆ. ನೋಡಿ ಚೆನ್ನಾಗಿ ಬಂದಿದೆ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆಯಿತಾ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಇನ್ನೊಂದು ಒಳ್ಳೆಯ ರೆಸಿಪಿಯೊಂದಿಗೆ, ಈಸಿ ರೆಸಿಪಿಯೊಂದಿಗೆ ಇನ್ನೊಮ್ಮೆ ನಾನು ಬರ್ತೇನೆ. ಬಾಯ್.